ಫಾರಿನ್ ಹುಡುಗಿ ಬಂದ್ಬಿಟ್ಟಿದ್ದಾರೆ ಇವತ್ತು, ಸನ್ ಗ್ಲಾಸಸ್ ಎಲ್ಲ ಹಾಕೊಂಡು ನೋಡಿ. ಎಸ್ ಚಾಸ್ ಚಾಸ್
ಕಾಂತು ನೀನು ಯಾರನ್ನು ಸರಿ ಕೊಟ್ಟಿಲ್ಲ. ಅವಳು ನೋಡ್ಲೆ.
Photo shoot.
I will explain two cappuccino and chocolate truffle and balance sandwich and cold.
yeah ನಾನು ತಿನ್ನಲ್ಲ ಬಿಡೆ ಆನಿ, ನಮ್ಮಮ್ಮ ತಿನ್ನೋದು ಇದೊಂದೇ. ರೋಹಿತ್ is upset. ಹೊಸದಾಗಿ ಓಪನ್ ಆಗಿದೆ ಹ್ಯಾಂಡ್ ಫ್ರೀ ಮಸಾಲಾಸ್ ಎಲ್ಲ ಕುಟ್ಟಿ ಪುಡಿ ಮಾಡಿರುವಂಥ ಮಸಾಲಾಸ್. ಜ್ಯುವೆಲ್ರಿ ಸಖತ್ತಾಗಿ ಒಳ್ಳೆ ಕಲೆಕ್ಷನ್ಸ್ ಇದೆ. ಪಿಯೋರಾ ಅಂತ, ಪಿಯೋರಾ ಅಂತ ಇದು ಸಖತ್ತಾಗಿದೆ, ಇದು ಚೆನ್ನಾಗಿದೆ ಅಲ್ವಾ? ಹ್ಯಾಂಡ್ ಸ್ಟಾರ್ ಲಂಡನ್ ಹತ್ರ ಬಂದಿದ್ದಾರೆ, ಸುಮ್ಮನೆ ನೋಡ್ಕೊಂಬರೋದಕ್ಕೆ ಅಂತ ಬಂದಿದ್ದಾರೆ. Yogi,
ಇಲ್ಲಿಂದನೇ ಒಂದು ಪೌಚ್ ತಂದಿದೆ.
hi hello, welcome back to Vidhya Shree vlog. So ಇವತ್ತು ಮಮ್ಮಿ ಬಂದಿದ್ರಲ್ಲ, ಹಾಗೆ ಇಲ್ಲಿ ಮಾಲ್ ಆಫ್ ಏಷ್ಯಾಗೆ ಬಂದಿದ್ದೀವಿ. ಅಂಜು, ಅನಿತಕ್ಕ ಯಾರು ನೋಡಿರಲಿಲ್ಲ ಮಾಲ್ ಆಫ್ ಏಷ್ಯಾನ. ನಾನು, ರೋಹಿತ್ ಅವರೆಲ್ಲ ಬಂದಿದ್ವಿ. ನೀವು ಲಾಗ್ಸಲ್ಲಿ ನೋಡಿರ್ತೀರಾ, ನಾವು ಅದರದ್ದೇ ಒಂದು ಸಪ್ರೇಟ್ ಲಾಗ್ಸ್ ಮಾಡಿದ್ದೀವಿ. ಬಟ್ ಮಮ್ಮಿ ಕೂಡ ಬಂದಿದ್ರಲ್ಲ, ಹಾಗಾಗಿ ಇವತ್ತು ಪುನಃ ಮಾಲ್ ಆಫ್ ಏಷ್ಯಾಗೆ ಬಂದಿದ್ದೀವಿ. ಸೊ ಖಾಲಿ ಖಾಲಿ ಇದೆ. ಲಾಸ್ಟ್ ವಿಡಿಯೋದಲ್ಲಿ ನೀವು ನೋಡಿದರೆ ಲಾಸ್ಟ್ ಲಾಗ್ಸಲ್ಲೆಲ್ಲ ಫುಲ್ಲು ಜನ ಇದ್ದರು. ಇವತ್ತು ಯಾರು ಜನ ಇಲ್ಲ ಆ್ಯಂಡ್ ವೀಕ್ ಆಫ್ ಕೂಡ ಇಲ್ಲ. ಹಾಗಾಗಿ ಸೊ ಥರ್ಸ್ಡೇನೇ ಬಂದಿದ್ದೀವಿ. ಸೊ ಎಲ್ಲ ನೋಡ್ಬೋದು ನೀಟಾಗಿ ಅಂತ. ವೀಕೆಂಡ್ಸಲ್ಲಿ ಬಂದರೆ ಫುಲ್ ಜನ ಇರ್ತಾರೆ, ಹಾಗಾಗಿ. So let's get in and check what's is there. ಅಂದರೆ ನಾವು ಆಗ ಬಂದಾಗ ಒಂದಷ್ಟು ಶಾಪ್ಸು ಓಪನ್ ಆಗಿರಲಿಲ್ಲ. ಸೊ ನೋಡೋಣ ಈ ಸಲ ಏನೇನು ವೆರೈಟೀಸ್ ಇದೆ, ಲೈಕ್ ಏನೇನು ಶಾಪ್ಸ್ ಇದೆ, ಯಾವ ಬ್ರ್ಯಾಂಡ್ಸ್ ಓಪನ್ ಆಗಿದೆ ನ್ಯೂ ಆಗಿ ಅಂತೆಲ್ಲ ನೋಡೋಣ ಬನ್ನಿ. ಆ್ಯಂಡ್ ಈ ಲಾಗ್ ನಿಮ್ಗೆ ಇಷ್ಟವಾಗಿರುತ್ತೆ ಅಂತ ಅನ್ಕೋತೀನಿ. ಆ್ಯಂಡ್ ಬಿಫೋರ್ that, ನನ್ನ ಲಾಗ್ಸ್ನ ನೋಡೋದಕ್ಕಿಂತ ಮುಂಚೆ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಇಮಿಡಿಯೇಟಾಗಿ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಒಂದ್ಸಲ ಸಬ್ಸ್ಕ್ರೈಬ್ ಮಾಡಿದ್ರೆ ಸಾಕು, ಪುನಃ ಪುನಃ ಸಬ್ಸ್ಕ್ರೈಬ್ ಮಾಡೋದೇನು ಅಗತ್ಯ ಇಲ್ಲ. So let's get started and go inside. Come, mummy ಎಲ್ಲ ಹೇಗೆ ರಿಯಾಕ್ಟ್ ಮಾಡ್ತಾರೆ ಅಂತ ನೋಡೋಣ. ಫಾರಿನ್ ಹುಡುಗಿ ಬಂದ್ಬಿಟ್ಟಿದ್ದಾರೆ ಇವತ್ತು, ಸನ್ ಗ್ಲಾಸಸ್ ಎಲ್ಲ ಹಾಕೊಂಡು ನೋಡಿ. ಎಸ್, ಎಲ್ಲ ಬಂದಿದ್ದೀವಿ. ಇವಳು ನೋಡಿ ಊದಿಸ್ಕೊಂಡವಳೆ. ಇವಳು ಅವ್ರ ಮಾವ ಬರಲಿಲ್ಲ, ಅವಳ ಪಾರ್ಟ್ನರ್ ಇಲ್ಲ, ಅದಕ್ಕೆ ಊದಿಸ್ಕೊಂಡವಳೆ. ಹಾ, ಮಾಲ್ ಆಫ್ ಏಷ್ಯಾದಾಗ ಏನ್ ತಗೊಂತೀಯಾ? ಏನ್ ತಗೊಂತೀಯಮ್ಮ ಮಾಲ್ ಆಫ್ ಏಷ್ಯಾದಲ್ಲಿ? ಅಷ್ಟೇ ಅಷ್ಟೇ. ಅವತ್ತು ಬೇರೆ ಥರ ಫ್ಲವರ್ಸ್ ಡೆಕೋರೇಷನ್ ಇತ್ತು, ಇವತ್ತು ಬೇರೆ ಥರ ಫ್ಲವರ್ಸ್ ಡೆಕೋರೇಷನ್.
ರಿಯಲ್ ಫ್ಲವರ್ಸ್
ಅಲ್ಲ,
ಎಲ್ಲ ಪ್ಲಾಸ್ಟಿಕ್ಸ್.
ಹಾಗೆ ಅಲ್ಲಲ್ಲೇ ಒಂದಷ್ಟು ಫೋಟೋಸ್ ತಗೊಂಡ್ವಿ ಅಷ್ಟೇ. ಆ್ಯಂಡ್ ಫ್ಯಾಮಿಲಿ ಫೋಟೋಸು ಇಂಡಿವಿಜುವಲಾಗಿ ಎಲ್ಲ ತೊಗೊಳೋದಕ್ಕೆ ಅಷ್ಟೊಂದು ಇಂಟ್ರೆಸ್ಟ್ ಆಗಿಲ್ಲ, because ಮೊದಲೇ ತೊಗೊಂಡಿದ್ದೀವಲ್ಲ ಹಾಗಾಗಿ. ಎಲ್ಲ ಫೋಟೋಸ್ ತಗೊಂತಾವ್ರೆ ಇಲ್ಲೇ. ಅಲ್ಲಿ ಬ್ಯೂಟಿಫುಲ್ ಬ್ಯೂಟಿಫುಲ್ ಆಗಿ ಪಿಕ್ಸ್ ಹಾಕಿದ್ದಾರೆ, ಅದಕ್ಕೋಸ್ಕರನೇ
ಮೇಲೆ ನೋಡಿದ್ರೆ ಎಷ್ಟು ಸಕ್ಕತ್ತಾಗಿ.
ಎಲ್ಲ ತಗೊತಾ ಇದ್ದಾರೆ. ಅಂಜುದೇ ಜಾಸ್ತಿ ಫೋಟೋಸ್ ಆಗಿ ಹೋಗ್ಬಿಟ್ಟಿದೆ, ಫೋಟೋ ಶೂಟ್ಸ್ ಮಾಡಿಸೋದು. ಇವ್ರದೆಲ್ಲ ಏನಂತ ಕ್ರೇಜ್ ಇಲ್ಲ ಇವ್ರಿಗೆಲ್ಲ. ಬನ್ನಿ ಹೋಗೋಣ ಮುಂದೆ. ಇಲ್ಲಿ ತುಂಬ ಚೆನ್ನಾಗಿ ಫ್ಯಾಮಿಲಿ ಸಿಟ್ಟಿಂಗ್ ಮಾಡೋ ಅಂಥ ಒಂದು ಪ್ಲೇಸ್ ಇತ್ತು. ಸೊ ಅಲ್ಲೆಲ್ಲ ಫುಲ್ ಫ್ಯಾಮಿಲಿ ಒಂದು ಪಿಕ್ನ ತಗೊಂಡಿದ್ದೀವಿ. ಇಲ್ಲೆಲ್ಲ ಬಿಟ್ಟಿರಲಿಲ್ಲ ಮೊದಲು ನಾವು ಲಾಸ್ಟ್ ಟೈಮ್ ಬಂದಾಗ. ಸೊ ಇಲ್ಲೆಲ್ಲ ನೀಟಾಗಿ ಸೀಟಿಂಗ್ ಅರೇಂಜಸ್ ಎಲ್ಲ ಮಾಡಿದ್ದಾರೆ.
ಫೋನ್ ಯಾರ ಇದ್ರು ಕೊಡು.
ಈಗ ಚೆನ್ನಾಗಿದೆ ಕೂರೋದಕ್ಕೆಲ್ಲ. ಎಲ್ಲ ಫೋಟೋ ಸೆಕ್ಷನ್ಸ್ ತಗೊತಾ ಇದ್ದಾರೆ. ಹಾಗೆ ಫ್ಯಾಮಿಲಿ ಸಿಟ್ಟಿಂಗ್ ಮಾಡೋದಕ್ಕೂ ಕೂಡ ತುಂಬ ಚೆನ್ನಾಗಿದೆ. ಈಗ ಯಾರ್ಯಾರು ಇನ್ನೂ ಬಂದಿಲ್ವೋ ಮಾಲ್ ಆಫ್ ಏಷ್ಯಾಗೆ, ಸೊ ಈ ಸೀಸನಲ್ಲಿ ತುಂಬ ಒಳ್ಳೆ ಚಾನ್ಸಸ್ ಇದೆ. ಆ್ಯಂಡ್ ಎಂಟ್ರಿ ಫೀಸ್ ಕೂಡ ಇಲ್ಲ, ಎಂಥದ್ದು ಇಲ್ಲ, ಆರಾಮ್ಸೆ ಬಂದು ಹೋಗ್ಬೋದು.
ನಿನ್ ಖರ್ಚು
ಚಿಯಾಸ್ ಚಿಯಾಸ್
ಕಾಂತು ನೀನ್ ಯಾವ್ದ್ರಲ್ಲೂ ಸರಿಯಾಗಿ ಕೊಟ್ಟಿಲ್ಲ. ಸರಿಯಾಗಿ ಅವಳು ನೋಡ್ಲೆ.
Photo shoot.
ಬೇಗ ಹೋಗೋಣ ಬನ್ನಿ.
ಹಾಂ, ಎಲ್ಲ ಸ್ಟಾರ್ಬಕ್ಸ್ ಇದ್ರಲ್ಲಿ ಕೂತಿದ್ದೀವಿ. ಸೊ ಅಂಜುಗೆ ಲಾಸ್ಟ್ ಟೈಮ್ ಕುಡ್ದಿದ್ರಲ್ಲ, ಸೊ ಅದೇ ಬೇಕು ಅಂದ್ಲು, ಹಾಗಾಗಿ ಇಲ್ಲಿ ಬಂದಿದ್ದೀವಿ. ಹಾಗೆ ಆರ್ಡ್ರ್ ಕೊಟ್ಬಿಟ್ಟು ಬಂದ್ವಿ. ಈಗ ಆರ್ಡ್ರ್ ಕೊಟ್ಟು ಬಂದಾದಮೇಲೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಲೇಬೇಕಲ್ವ, ಅಷ್ಟೊತ್ತಿಗೆ ಒಂದಷ್ಟು ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡ್ವಿ. And finally it's ready.
I will explain two cappuccino and chocolate truffle and Oven Club sandwich and cold cream.
Yeah. ಮಕ್ಕಳು ಹೊಟ್ಟೆ ಹಸಿತಿದೆ ಅಂತ ಅಂದರು. ಸೊ ಒಂದು ವೆಜ್ ಸ್ಯಾಂಡ್ವಿಚ್ ಮತ್ತು ಇನ್ನೊಂದು ಫ್ರೆಂಚ್ ವೆಜ್ ಸ್ಯಾಂಡ್ವಿಚ್ ತೊಗೊಂಡ್ವಿ. ಆ್ಯಂಡ್ ಒಂದು ಟ್ರಿಪಲ್ ಪೇಸ್ಟ್ರಿ ತೊಗೊಂಡ್ವಿ. ಆ್ಯಂಡ್ 2 ಕ್ಯಾಪಚಿನೋ ತೊಗೊಂಡ್ವಿ, ಒಂದು ಕೋಲ್ಡ್ ಕಾಫಿ ತೊಗೊಂಡ್ವಿ. ಸೊ ಇಷ್ಟು ತೊಗೊಂಡ್ವಿ. ಆ್ಯಂಡ್ ಮಮ್ಮಿ ಇದರಲ್ಲಿ ಒಂದು ಕೂಡ ತಿನ್ನಲ್ಲ, ಮಮ್ಮಿ ಮತ್ತು ಅಜ್ಜಿ. ಸೊ ಅಲ್ಲೆಲ್ಲ ಮುಗಿಸ್ಕೊಂಡು ಕುಡಿದು ತಿಂದು ಈಗ ಮೇಲೆಗಡೆ ಬಂದು ಒಂದಷ್ಟು ಕ್ಲಿಪ್ಪಿಂಗ್ ತೊಗೊತಾ ಇದ್ದೀವಿ. ಇಲ್ಲೆಲ್ಲ ನೋಡ್ತಾ ಇದ್ದೀವಿ ಈಗ.
ನಾವು ಇಲ್ಲಿ ಫೋಟೋಗಳೆಲ್ಲ ತೆಕ್ಕೊಂಡ್ರಲ್ಲಮ್ಮ, ಅದು.
ನಾವು ಹುಡುಕ್ಬೇಕು. ಅವರೆಲ್ಲ ಎಲಿವೇಟ್ರಲ್ಲಿ ಬಂದರು. ಈ ನಮ್ಮ ಅಜ್ಜಿನೂ ನಮ್ಮಮ್ಮ ಎಲಿವೇಟ್ರ್ ಹತ್ತಲ್ಲ, ಸೊ ಅವ್ರನ್ನ ಹುಡುಕ್ತಾ ಇದ್ದೀವಿ. ನಾವು ಲಿಫ್ಟಲ್ಲಿ ಬಂದ್ವಿ, ಅವರು ಎಲಿವೇಟ್ರಲ್ಲಿ ಬಂದಿದ್ದಾರೆ. ಪಿಜ್ಜಾ ತಿನ್ನಬೇಕು ಅಂತ ಕೇಳ್ತಿದ್ದಾರೆ. ಸೊ ನೋಡೋಣ. ಬರ್ಗರ್ ಕಿಂಗ್ ಪಿಜ್ಜಾ ಹಟ್ಟಿಲ್ಲ ಇದೆ. After so many days pizza ತಿನ್ನೋದು. ಲಾಂಗ್ ಟೈಮ್ ಇದನ್ನು ತಗೊತಾರದು ನಾನು. ಕೋಕ್, ಸಾಫ್ಟ್ ಡ್ರಿಂಕ್ಸ್ ಏನೂ ಅಲೋ ಇರಲಿಲ್ಲ ನನಗೋಸ್ಕರ. ಈಗ ತಗೋತಾ ಇದ್ದೀನಿ.
ನಮಗೆ ಯೂಶ್ವಲಿ ಡಾಮಿನೋಸಲ್ಲಿ ತಿಂದು ಅಭ್ಯಾಸ, ನಾವು ಜಾಸ್ತಿ ಪಿಜ್ಜಾ ಹಟ್ ಎಲ್ಲ ಹೋಗ್ತಿರ್ಲಿಲ್ಲ. ಡಾಮಿನೋಸ್ ನಿಯರ್ ಬೈ ಇದ್ದಿದ್ದರಿಂದ ಡಾಮಿನೋಸಲ್ಲಿ ತಿಂತಿದ್ವಿ. ಸೊ ಡಾಮಿನೋಸಲ್ಲೇ ಈ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ಗಾರ್ಲಿಕ್ ಬ್ರೆಡ್ಸ್ನ ಆರ್ಡ್ರ್ ಮಾಡಿದ್ವಿ. ಸೊ 2 ಗಾರ್ಲಿಕ್ ಬ್ರೆಡ್ಸ್ ಅಂದರೆ, ಸೊ ಅವರು ಈ ಥರ ಸ್ಲೈಸ್ ಮಾಡಿ ಅದ್ರ ಮೇಲೆ ಚೀಸೆಲ್ಲ ಹಾಕಿ ಕೊಟ್ಟರು ಅಷ್ಟೇ.
ಅಮ್ಮ, ಏನ್ ನಾವ್ ಇವತ್ತೇ ಹಾಕ್ಬೇಡ, ನಾನು ಹಾಕೋದಿ ನನ್ ಮಗ್ನೆ.
ಸೊ ಅಂಥ ಟೇಸ್ಟಿ ಅಂತ ಏನು ಅನಿಸಿಲ್ಲ. Garlic bread will be so yummy ಡಾಮಿನೋಸಲ್ಲಿ, but ಇದರಲ್ಲಿ ಏನು ಅಂತ ಚೆನ್ನಾಗಿರಲಿಲ್ಲ. But pizza was super, base ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು.
ಇಲ್ಲ ಅಜ್ಜಿ ಪ್ಲೇಟ್.
ಸೊ ವೆಜ್ ಟಾಪಿಂಗ್ಸ್ ಪಿಜ್ಜಾ ಯಾವ್ಯಾವ ವೆರೈಟೀಸ್ ಇದೆಯಲ್ಲ, ಸೊ ಅದು 3 ಪಿಜ್ಜಾಸ್ ಆರ್ಡ್ರ್ ಮಾಡ್ಕೊಂಡಿದ್ವಿ ವಿತ್ 3 ಕೋಕ್ಸ್. ಸೊ ಸಾಕಾಗುತ್ತೆ ಅಂತ ಹೇಳ್ಬಿಟ್ಟು ಮಮ್ಮಿ ತಿನ್ನೋದು ಒಂದೇ ಫ್ರೆಂಚ್ ಫ್ರೈಸು. ಮಮ್ಮಿ ಮತ್ತು ಅಜ್ಜಿ ಆಲೂಗಡ್ಡೆದಾಗಿರೋದ್ರಿಂದ ಅದು ಒಂದು ತಿನ್ನುತ್ತೆ ಅಷ್ಟೇ, ಇನ್ನೇನು ತಿನ್ನಲ್ಲ ಅವರು. ಸೊ ಹಾಗಾಗಿ ಅವ್ರಿಗೆ ಅದು ಆರ್ಡ್ರ್ ಮಾಡಿಕೊಟ್ವಿ.
ನಾನ್ ತಿನ್ನಲ್ಲ ಬಿಡೆ ಆನಿ. ನಮ್ಮಮ್ಮ ತಿನ್ನೋದು ಇದೊಂದೇ. ರೋಹಿತ್ is upset because ಅಲ್ಲಿ ಆಟ ಆಡೋದಕ್ಕೆ ಕರ್ಕೊಂಡು ಹೋಗ್ಬೇಕಂತೆ, ಅದಕ್ಕಾಗಿ ಟೈಮ್ ಇಲ್ಲ. ಸ್ವಿಮ್ಮಿಂಗ್ ಕ್ಲಾಸ್ ಇದೆ, ಆದರೂ ಹಠ ಮಾಡ್ತಾನೆ.
ರೋಹಿತ್, ಯೋಗಿತಾ ಶಾಪ್ಸ್ ಎಲ್ಲ ನೋಡಬೇಕು ಅಂತ ಹೇಳ್ಬಿಟ್ಟು ಎಲಿವೇಟ್ರಲ್ಲಿ ಬರ್ತಾ ಇದೀವಿ. Because ಲಿಫ್ಟಲ್ಲಿ ಹೋದ್ರೆ ಏನು ಗೊತ್ತಾಗಲ್ಲ, ಏನು ಕಾಣಿಸೋದು ಇಲ್ಲ. ಸೊ ಅವ್ರನ್ನೆಲ್ಲ ಲಿಫ್ಟಲ್ಲಿ ಕಳಿಸ್ಬಿಟ್ಟು ನಾವು ಎಲಿವೇಟ್ರಲ್ಲಿ ಹೋಗ್ತಾ ಇದ್ದೀವಿ. ಯಾವ್ಯಾವ ಶಾಪ್ ಸಿಗುತ್ತೆ ಅಂತ ನೋಡೋಣ.
ಇಲ್ಲ,
ಕ್ಯಾಂಡೀಸ್ ಬೇಕು ಅಂತ ಹೇಳ್ತಿದ್ದಾರೆ. ಓ, ಇನ್ನು ನಾಳೆ ಎಲ್ಲ ಹೆಂಗೆ ಓಡಾಡೋದು ನೀನು? ಹಾಂ, ಹೊಸದಾಗಿ ಓಪನ್ ಆಗಿದೆ ಹ್ಯಾಂಡ್ ಫ್ರೀ ಮಸಾಲಾಸ್, ಎಲ್ಲ ಕುಟ್ಟಿ ಪುಡಿ ಮಾಡಿರೋ ಅಂಥ ಮಸಾಲಾಸ್. ಎಲ್ಲ ಶಾಪ್ಸು ಓಪನ್ ಆಗಿದೆ ಆಲ್ಮೋಸ್ಟ್. ನಾವು ಬಂದಾಗ ಖಾಲಿ ಖಾಲಿ ಇತ್ತು, ಈಗೆಲ್ಲ ಓಪನ್ ಆಗಿದೆ. ಆ್ಯಂಡ್ ಫೋಟೋ ಸೆಕ್ಷನ್ ಮಾಡ್ತಾ ಇದ್ದಾರೆ. ಹೊಸ ಹೊಸ ಶಾಪ್ಸ್ ಎಲ್ಲ ಓಪನ್ ಆಗೋಗ್ಬಿಟ್ಟಿದೆ, ಸಕ್ಕತ್ತಾಗಿದೆ. ಚಂದು ನಾನು ಈಗ ಬರಬೇಕು ನೋಡೋದಕ್ಕೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಆಗ ಬಂದಾಗ ಅಷ್ಟೊಂದೆಲ್ಲ ಶಾಪ್ಸ್ ಎಲ್ಲ ಓಪನ್ ಇರಲಿಲ್ಲ. ಬನ್ನಿ ತೋರಿಸ್ತೀನಿ. ಜ್ಯುವೆಲ್ರಿ ಶಾಪ್ಸ್ ಎಲ್ಲ ಓಪನ್ ಆಗೋಗ್ಬಿಟ್ಟಿದೆ ಈಗ.
ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದ್ದಾವೆ.
ಎಸ್, ತುಂಬ ಚೆನ್ನಾಗಿದೆ ಈಗ. ಇಲ್ಲಿ ನೋಡಿ, ಜ್ಯುವೆಲ್ರಿ ಸಖತ್ತಾಗಿ ಒಳ್ಳೆ ಕಲೆಕ್ಷನ್ಸ್ ಇದೆ. ಪಿಯೋರಾ ಅಂತ, ಪಿಯೋರಾ ಅಂತ ಇದು ಸಖತ್ತಾಗಿದೆ. ಇದು ಚೆನ್ನಾಗಿದೆ ಅಲ್ವಾ?
ರಿಯಲ್ ಗೋಲ್ಡಾ? ರಿಯಲ್ ಗೋಲ್ಡಾ?
ಹಾಂ,
ಹಾಂ.
What's a price? ಇಲ್ಲ, ಆರ್ಟಿಫಿಷಿಯಲ್ ಜ್ಯುವೆಲ್ರಿ ಇದೆಲ್ಲ. ಅಂದರೆ I think silver ಅಂತ ಅನ್ಕೋತೀನಿ.
ವಿದ್ಯಾ, 1000 ಅದು.
ನೋಡೋಣ ನೋಡೋಣ.
ವಿದ್ಯಾ, ನಿಜವಾದ ಗೋಲ್ಡಾ?
ಬಾಡಿ ಆ್ಯಂಡ್ ಬಾಡಿ ವಾಶ್ ನೋಡಿದೆ, ಇಲ್ಲೆಲ್ಲೋ ಕೆಳಗಡೆ ಇರಬೇಕು.
ಏನ? ಏನು?
ಬಾತ್ ಆ್ಯಂಡ್ ಬಾಡಿ ವಾಶ್ ನೋಡಿದೆ, ನಂದು ಇದು ತೊಗೊಬೇಕಿತ್ತು ಪಾಪು.
ಫುಲ್ ಎಲ್ಲ ಅಂಗಡಿಗಳು ಓಪನ್ ಆಗೋಗ್ಬಿಟ್ಟಿದೆ ಈಗ.
ನಾವು ಹತ್ರ ಹೋದಾಗ ಆಗುತ್ತಾ?
ವಾವ್, ಸೇಮ್ ಇದು ಐಕ್ಯ ಥರ ಇದೆ ಅಲ್ವಾ? ನಾವು ಹೋಗಿ ಫೋಟೋ ಹೊಡ್ಕೊಂಬರೋಣ. ಐಕ್ಯ ಥರ ಇಲ್ಲೂ ಒಂದು ಸೆಕ್ಷನ್ ಮಾಡಿದ್ದಾರೆ, ಹೋಮ್ ಸೆಂಟರ್ ಅಂತ. ಸೊ ಎಲ್ಲ ಅರೇಂಜ್ ಆಗಿರುತ್ತೆ. Bath and body, GKP opticals, ಇದು ನಿಮ್ಮ ಮಾಮ ಯೂಸ್ ಮಾಡೋ ಆಪ್ಟಿಕಲ್ಸ್. ಹ್ಯಾಮ್ಸ್ಟಾರ್ ಲಂಡನ್ ಈ ಥರ ಬಂದಿದ್ದಾರೆ, ಸುಮ್ಮನೆ ನೋಡ್ಕೊಂಬರೋದಕ್ಕೆ ಅಂತ ಬಂದಿದ್ದಾರೆ. ಯೋಗಿ.
ಇಲ್ಲಿಂದನೇ ಒಂದು ಪೌಚ್ ತಂದಿದೆ.
ಎಲ್ಲ ಸೆಟ್ಟಿಂಗ್ ಸೆಟ್ಟಿಂಗ್. ಈಗ ಹೊರಗಡೆ ಹೋಗ್ಬೇಕು, ಅಭಿಪ್ರಾಯಗಳನ್ನು ಕೇಳಬೇಕು. ಅಜ್ಜಿ, ಹೆಂಗಿತ್ತ ಮಾಲ್? ಅಂಜು, ಹೆಂಗಿತ್ತ ಅಜ್ಜಿ? ಹೆಂಗಿತ್ತ ಅಜ್ಜಿ ಮಾಲು?
ಚೆನ್ನಾಗಿ.
ಚೆನ್ನಾಗಿತ್ತು. ಅಮ್ಮ, ಹೆಂಗಿತ್ತಮ್ಮ?
ಸೂಪರ್ ಆಗಿತ್ತು.
ನೋಡಿ, ನಮ್ಮಮ್ಮ ಸೂಪರಾಗಿತ್ತು. ಸೊ ಈಗ ಓಲಾ ಕ್ಯಾಬ್ಗಾಗಿ ವೇಟಿಂಗ್. ಸೊ ನಮ್ಮಮ್ಮನ ಫಸ್ಟ್ ಮಾಲ್ ವಿಸಿಟ್ ಇದು. ಸೊ ಈ ವ್ಲಾಗ್ ನಿಮಗೂ ಕೂಡ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಸಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಾಕು, ಪದೇ ಪದೇ ಸಬ್ಸ್ಕ್ರೈಬ್ ಮಾಡೋ ಅಗತ್ಯ ಇಲ್ಲ. ಸೊ ನಿಮ್ಗೆ ಇಷ್ಟವಾಗಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕೂಡ ತಿಳಿಸಿ. Thank you so much.